ಕರ್ನಾಟಕದಲ್ಲಿ BPL ಅಂದರೆ ಬಡತನ ರೇಖೆಗಿಂತ ಕೆಳಗಿನವರು ರೇಷನ್ ಕಾರ್ಡ್ಗಳ ಪರಿಷ್ಕರಣೆಗೆ ಕೇಂದ್ರ ಸರ್ಕಾರವು ಮಹತ್ವದ ಮಾರ್ಗಸೂಚಿಯನ್ನು ಜಾರಿಗೆ ತಂದಿದೆ. ಈ ಮಾರ್ಗಸೂಚಿಯಲ್ಲಿ ಸುಮಾರು 7 ಲಕ್ಷ ಅನರ್ಹ BPL ಕಾರ್ಡ್ದಾರರು APL ಅಂದರೆ ಬಡತನ ರೇಖೆಗಿಂತ ಮೇಲಿನವರು ವರ್ಗಕ್ಕೆ ವರ್ಗಾಯಿಸಲು ಅಂದರೆ ಸರ್ಕಾರಕ್ಕೆ ಸೂಚನೆ ನೀಡಲಾಗುತ್ತದೆ. ಈ ಪರಿಷ್ಕರಣೆಗೆ ಉದ್ದೇಶವು ಪಡಿತರ ವ್ಯವಸ್ಥೆಯಲ್ಲಿ ಪಾರದರ್ಶಕವನ್ನು ತರಲು, ಉತ್ತಮ ನಿಜವಾದ ಬಡವರಿಗೆ ಸರ್ಕಾರದ ವೆಬ್ಸೈಟ್ ಸೌಲಭ್ಯಗಳು ತಲುಪುವಂತೆ ಮಾಡಲಾಗಿದೆ. ಅದೇ ರೀತಿ ಒಂದು ವೇಳೆ ನಿಮ್ಮ BPL card ಅಂದರೆ ತಪ್ಪಾಗಿ APLಗೆ ವರ್ಗಾಯಿಸಲ್ಪಟ್ಟರೆ 24 ಗಂಟೆ ಒಳಗೆ ಅರ್ಜಿ ಸಲ್ಲಿಸಿದರೆ ಕಾರ್ಡ್ ಸರಿಪಡಿಸಿ ದವಸ ಧಾನ್ಯಗಳನ್ನು ಪಡೆಯಬಹುದು. ಹಾಗೆ ಈಗ BPL ಕಾರ್ಡ್ಗಳ ಪರಿಷ್ಕರಣೆ ಕೇಂದ್ರ ಸರ್ಕಾರ ನಿರ್ಧಾರವೇನೆಂದರೆ, ಹಾಗೆ ಕೇಂದ್ರ ಸರ್ಕಾರವು ದೇಶಾದ್ಯಂತ BPL ಕಾರ್ಡ್ಗಳಿಗೆ ಪರಿಷ್ಕರಣೆ ಕಟ್ಟುನಿಟ್ಟಾದ ಮಾರ್ಗಸೂಚಿಯನ್ನು ರೂಪಿಸಿದೆ. ಹಾಗೆ ಕರ್ನಾಟಕದಲ್ಲಿ ಸುಮಾರು 7 ಲಕ್ಷ ಅನರ್ಹ BPL ಕಾರ್ಡ್ದಾರರು ಗುರುತಿಸಿ ಅವರನ್ನು APL ವರ್ಗಾವಣೆ ಮಾಡಲಾಗಿದೆ. ಅದೇ ರೀತಿ ಈ ಪ್ರಕ್ರಿಯೆ ರಾಜ್ಯಾದ್ಯಂತ ಆಹಾರ ಮತ್ತು ನಾಗರಿಕರ ಸರಬರಾಜು ಇಲಾಖೆ ಮೂಲಕ ಆರಂಭವಾಗಿದ್ದು, ಈಗಾಗಲೇ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ಕಾರ್ಯಯೋಜನೆ ರೂಪಿಸಲಾಗಿದೆ. ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವೆ KH Muniyappa ಅವರು ಈ ಕ್ರಮವನ್ನು ಪಡಿತರ ವ್ಯವಸ್ಥೆಗೆ ದಕ್ಷ ಮತ್ತು ಪಾರದರ್ಶಕ ಒಳಗೆ ಸಹಾಯ ಮಾಡುತ್ತೇವೆ ಎಂದು ತಿಳಿಸಿದ್ದಾರೆ. ಹಾಗೆ ಇನ್ನು ಕರ್ನಾಟಕದಲ್ಲಿ APL ಕಾರ್ಡ್ಗಳ ಸ್ಥಿತಿ ಏನೆಂದರೆ, ಕರ್ನಾಟಕವು ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು BPL ಕಾರ್ಡ್ಗಳು ಹೊಂದಿರುವ ರಾಜ್ಯವಾಗಿದೆ. ಹಾಗೆ ರಾಜ್ಯದ ಒಟ್ಟು ರೇಷನ್ ಕಾರ್ಡ್ಗಳ ಪೈಕಿ 70 ಮತ್ತು 75% ಕಾರ್ಡುಗಳು BPL ಅಂದರೆ ವರ್ಗಾವಣೆಗೆ ಸೇರಿವೆ. ಇದರಿಂದಾಗಿ ಅನರ್ಹ ಫಲಾನುಭವಿಗಳು ಸರ್ಕಾರದ ವೆಬ್ಸೈಟ್ ಸೌಲಭ್ಯಗಳನ್ನು ದುರುಪಯೋಗಪಡಿಸಿಕೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ. ಈ ವ್ಯವಸ್ಥೆಯನ್ನು ತಡೆಗಟ್ಟಲು ಸರ್ಕಾರವು ಕಾರ್ಡ್ಗಳು ಪರಿಷ್ಕರಣೆ ಕೈಗೊಂಡಿದ್ದಾರೆ. ಅದೇ ರೀತಿ ಆದರೆ ಸಚಿವ ಮುನಿಯಪ್ಪ ಅವರು ಯಾವುದೇ ಅನರ್ಹ BPL ಕಾರ್ಡ್ದಾರರ ಕಾರ್ಡುಗಳನ್ನು ರದ್ದುಗೊಳಿಸುವುದಿಲ್ಲ ಎಂದು ಹೇಳಿದ್ದಾರೆ. ಇನ್ನು ಕೆಲವು ಅನರ್ಹಗಳನ್ನು APL ವರ್ಗಾಯಿಸಲಾಗುವುದು ಎಂದು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಇನ್ನು ತಪ್ಪದೆ APLಗೆ ವರ್ಗಾಯಿಸಿ ಏನು ಮಾಡಬೇಕು? ಅದೇ ರೀತಿ ಒಂದು ವೇಳೆ ಅನರ್ಹ BPL ಕಾರ್ಡ್ದಾರರು ತಪ್ಪಾಗಿ APLಗೆ ವರ್ಗಾವಣೆ ಸೇರಿದರೆ ಆ ಫಲಾನುಭವಿಗಳು ತಕ್ಷಣವೇ ಆಹಾರ ಇಲಾಖೆಗೆ ಅರ್ಜಿ ಸಲ್ಲಿಸಬೇಕು. ಹಾಗೆ ಸಚಿವ ಮುನಿಯಪ್ಪ ಅವರ ಪ್ರಕಾರ ಅರ್ಜಿ ಸಲ್ಲಿಕೆಯು 24 ಗಂಟೆ ಒಳಗೆ ಕಾರ್ಡ್ ಸರಿಪಡಿಸಿ ಫಲಾನುಭವಿಗಳಿಗೆ ದವಸ ಧಾನ್ಯಗಳನ್ನು ಪೂರೈಸುವುದು. ಈ ವ್ಯವಸ್ಥೆಯಿಂದ ಅನರ್ಹರ ಯಾವುದೇ ತೊಂದರೆ ಆಗದಂತೆ ಸರ್ಕಾರ ಕಾಳಜಿ ವಹಿಸುವುದು. ಅರ್ಜಿ ಸಲ್ಲಿಕೆ ಸಂಬಂಧಿಸಿದಂಥ ಸ್ಥಳ ಆಹಾರ ಇಲಾಖೆ ಕಚೇರಿಯಲ್ಲಿ ಅಗತ್ಯ ಮಾಹಿತಿ ಪಡೆದುಕೊಳ್ಳಬಹುದು. ಹಾಗೆ ಅನರ್ಹ ಫಲಾನುಭವಿಗಳು BPL ಕಾರ್ಡುಗಳು ಪಡೆದರೂ ಸರ್ಕಾರದ ಸೌಲಭ್ಯಗಳನ್ನು ಪಡೆಯುತ್ತಿರುವುದು ಗಮನಕ್ಕೆ ಬಂದಿದೆ. ಇಂತಹ ದುರುಪಯೋಗವನ್ನು ತಡೆಗಟ್ಟಲು ಸರ್ಕಾರವು ಕಾರ್ಡ್ಗಳನ್ನು ರದ್ದುಗೊಳಿಸದೆ ಅನರ್ಹರನ್ನು APL ವರ್ಗಾವಣೆ ಮಾಡಲಾಗಿದೆ. ಹಾಗೆ ಕ್ರಮ ಕೈಗೊಂಡಿದೆ. ಅದೇ ರೀತಿ ಈ ಪ್ರಕ್ರಿಯೆಯಿಂದ ನಿಜವಾದ ಬಡವರಿಗೆ ವೆಬ್ಸೈಟ್ ದವಸ ಧಾನ್ಯ, ಇಂಧನ ಅಥವಾ ಇತರ ಸೌಲಭ್ಯಗಳು ತಲುಪುವೆ. ಈ ಕಾರ್ಯಕ್ಕಾಗಿ ರಾಜ್ಯ ಸರ್ಕಾರವು ಕೇಂದ್ರದ ಮಾರ್ಗಸೂಚಿಯನ್ನು ಕಟ್ಟುನಿಟ್ಟಾಗಿ ಪಾಲಿಸುತ್ತಿದೆ. ಹಾಗೆ ಮುಂದಿನ ತಿಂಗಳ ಹೊಸ ಕಾರ್ಡ್ ವಿತರಣೆ ಏನೆಂದರೆ, ರಾಜ್ಯದ ರಾಜ್ಯದ ಸರ್ಕಾರವು ಮುಂದಿನ ತಿಂಗಳದ ಹೊಸ ಮತ್ತು ಪರಿಷ್ಕೃತ BPL ಕಾರ್ಡ್ಗಳ ವಿತರಣೆಯನ್ನು ಆರಂಭಿಸಿದೆ. ಅದೇ ರೀತಿ ಈ ಪ್ರಕ್ರಿಯೆಯಲ್ಲಿ ಎಲ್ಲ ಅನರ್ಹ ಫಲಾನುಭವಿಗಳಿಗೆ BPL ಕಾರ್ಡುಗಳನ್ನು ಒದಗಿಸಲಾಗುತ್ತದೆ. ಈ ರೀತಿ ಸಚಿವ ಮುನಿಯಪ್ಪ ಅವರು ಪ್ರತಿಯೊಬ್ಬ ಅರ್ಹ ವ್ಯಕ್ತಿಯು BPL card ಸಿಗುವಂತೆ ಖಾತರಿಪಡಿಸಲಾಗುವುದು ಎಂದು ಭರವಸೆ ನೀಡಿದ್ದಾರೆ. ಈ ಕಾರ್ಯಕ್ರಮಕ್ಕಾಗಿ ಆಹಾರ ಇಲಾಖೆಯು ಅಧಿಕಾರಿಗಳು ಈಗಾಗಲೇ ಸಿದ್ಧತೆಯನ್ನು ಪೂರ್ಣಗೊಳಿಸಿದ್ದಾರೆ. ಹಾಗೆ CM ಹೇಳಿಕೆ ಸ್ಪಷ್ಟನೆ ಏನೆಂದರೆ, ಕೆಲವರು ಮುಖ್ಯಮಂತ್ರಿಯವರು ಹೇಳಿಕೆಯನ್ನು ತಪ್ಪಾಗಿ ಅರ್ಥೈಸಿಕೊಂಡು BPL ಕಾರ್ಡುಗಳನ್ನು ರದ್ದುಗೊಳಿಸಲಾಗುತ್ತಿದೆ ಎಂದು ಭಾವಿಸಿದ್ದಾರೆ. ಆದರೆ ಸಚಿವ ಮುನಿಯಪ್ಪ ಅವರು ಈಗ ಈ ಗೊಂದಲವನ್ನು ಸ್ಪಷ್ಟಪಡಿಸುತ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಅನರ್ಹ ಕಾರ್ಡುಗಳನ್ನು ರದ್ದುಗೊಳಿಸುವುದಿಲ್ಲ. ಕೇವಲ ಅನರ್ಹ APL ವರ್ಗಾವಣೆ ಅಷ್ಟೇ ಮಾಡುವುದು ಮೂಲಕ ಪಡಿತರ ವ್ಯವಸ್ಥೆಯನ್ನು ಪಾರದರ್ಶಕಗೊಳಿಸಲಾಗುತ್ತಿದೆ ಎಂದು ಇವರು ತಿಳಿಸಿದ್ದಾರೆ. ಸಾರ್ವಜನಿಕರು ಈ ಪ್ರಕ್ರಿಯೆಗೆ ಸರ್ಕಾರವು ನೀಡಬೇಕೆಂಬುದು ಅವರು ಮುನಿಯಪ್ಪ ಅವರು ಮನವಿ ಮಾಡಿದ್ದಾರೆ. ಹಾಗೆ ಪ್ರಮುಖ ಅಂಶಗಳು, ಕರ್ನಾಟಕದಲ್ಲಿ BPL ಕಾರ್ಡುಗಳು ಅಂದರೆ ದಕ್ಷಿಣ ಭಾರತದಲ್ಲಿ ಕರ್ನಾಟಕವು ಅತಿ ಹೆಚ್ಚು BPL ಕಾರ್ಡುಗಳನ್ನು ಹೊಂದಿದ್ದು, ಹಾಗೆ ಒಟ್ಟು ಕಾರ್ಡುಗಳು 70 ಅಥವಾ 75% BPL card ವರ್ಗಾವಣೆಯಾಗಿವೆ. ಹಾಗೆ ಅನರ್ಹ ವರ್ಗಾವಣೆ ಅಂದರೆ ಅನರ್ಹ BPL ಕಾರ್ಡ್ದಾರರು ರದ್ದುಗೊಳಿಸಿ APL ವರ್ಗಕ್ಕೆ ವರ್ಗಾಯಿಸಲಾಗಿದೆ. ಹಾಗೆ ತಪ್ಪಾದ ವರ್ಗಾವಣೆ ಪರಿಹಾರವೇನೆಂದರೆ, ತಪ್ಪಾಗಿ APLಗೆ ವರ್ಗಾಯಿಸಿ ಅನರ್ಹ 24 ಗಂಟೆ ಒಳಗೆ BPL card ಮರುಸ್ಥಾಪನೆ ಮಾಡಬೇಕು. ಹಾಗೆ ಕೇಂದ್ರದ ಮಾರ್ಗಸೂಚಿ ಏನೆಂದರೆ, 7 ಲಕ್ಷ ಅನರ್ಹ ಕಾರ್ಡುಗಳು ಗುರುತಿಸಿ APLಗೆ ವರ್ಗಾಯಿಸುವಂತೆ ಕೇಂದ್ರ ಸರ್ಕಾರದ ಆದೇಶವಾಗಿದೆ. ಈಗ ಹೊಸ ಕಾರ್ಡ್ ವಿತರಣೆ ಏನೆಂದರೆ, ಮುಂದಿನ ತಿಂಗಳ ಪರಿಷ್ಕೃತ BPL ಕಾರ್ಡ್ಗಳ ವಿತರಣೆ ಆರಂಭ. ಹಾಗೆ ಪಾರದರ್ಶಕ ಕ್ರಮ ಏನೆಂದರೆ, ಸರ್ಕಾರದ ಈ ಕ್ರಮವು ನಿಜವಾದ ಬಡವರಿಗೆ ಸೌಲಭ್ಯ ತಲುಪಿಸುವಂತೆ ಗುರಿಗಳನ್ನು ಹೊಂದಿದೆ. ಇವೆಲ್ಲವೂ ರಾಜ್ಯ ಸರ್ಕಾರವು ಈ ಪುರಸ್ಕರಣೆಯನ್ನು ಯಶಸ್ವಿಗೊಳಿಸಲು ಸಾರ್ವಜನಿಕರಿಗೆ ಸಹಕಾರವನ್ನು ತೋರಿದ್ದಾರೆ. ಅದೇ ರೀತಿ ಅನರ್ಹ ಫಲಾನುಭವಿಗಳಿಗೆ ಯಾವುದೇ ತೊಂದರೆ ಆಗದಂತೆ ಸರ್ಕಾರ ಕಾಳಜಿ ವಹಿಸಿದ್ದು, ತಪ್ಪಾಗಿ ವರ್ಗಾಯಿಸಲ್ಪಟ್ಟಿರುವ ತಕ್ಷಣವೇ ಅರ್ಜಿ ಸಲ್ಲಿಸುವ ಮೂಲಕ ತಮ್ಮ BPL card ಸ್ಥಿತಿಯನ್ನು ಸರಿಪಡಿಸಿಕೊಳ್ಳಬೇಕೆಂಬುದು. ಹೆಚ್ಚಿನ ಮಾಹಿತಿ ಸ್ಥಳೀಯ ಆಹಾರ ಇಲಾಖೆಯ ಕಚೇರಿಗಳಿಗೆ ಸಂಪರ್ಕಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.